Vijay Mallya ಒಂದು ಸಾಧಾರಣ ಮಧ್ಯಮ ವರ್ಗದ ಕುಟುಂಬದಿಂದ ಬಂದು ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ ಆಗಿ ಬೆಳೆದು ಬಹಳಷ್ಟು ವ್ಯಾಪಾರಗಳನ್ನ ಅಭಿವೃದ್ಧಿ ಮಾಡಿ ಒಂದು ಸಮಯದಲ್ಲಿ ಕರ್ನಾಟಕ ಸರ್ಕಾರವನ್ನು ಕೂಡ ಇಂಡೈರೆಕ್ಟ್ ಆಗಿ ರೂಲಿಂಗ್ ಮಾಡಿದ್ದ. ಆದ್ರೆ ಆತನಿಗಿರುವ ಕೆಟ್ಟ ಅಭ್ಯಾಸಗಳ ಕಾರಣದಿಂದ, ಕೆಲವು ಪರಿಸ್ಥಿತಿಗಳ ಕಾರಣದಿಂದ ಆತನ ಬಿಸ್ನೆಸ್ ಸಾಮ್ರಾಜ್ಯ ಕುಸಿದು ಬೀಳುತ್ತೆ. ಎಷ್ಟು ಅಂದ್ರೆ ಕೊನೆಗೆ ತನ್ನ ಹತ್ರ ಕೆಲಸ ಮಾಡುವ ಎಂಪ್ಲಾಯಿಗಳಿಗೂ ಕೂಡ ಸಂಬಳ ಕೊಡೋಕಾಗದಷ್ಟು. ಇಂತಹ ಪರಿಸ್ಥಿತಿಯಲ್ಲಿ ಒಂದು ದಿನ ಕರ್ನಾಟಕದ ಹೈಕೋರ್ಟ್ ನಲ್ಲಿ ಎಸ್ ಬಿ ಐ ಬ್ಯಾಂಕ್ ಜೊತೆಗೆ ಇನ್ನೂ ಕೆಲವು ಬ್ಯಾಂಕ್ಗಳು ಸೇರಿ ವಿಜಯ್ ಮಲ್ಯನ ಮೇಲೆ ಕೇಸನ್ನ ಹಾಕುತ್ತವೆ. ಕಾರಣ, ವಿಜಯ್ ಮಲ್ಯ ಎಂಬ ವ್ಯಕ್ತಿ ನಮ್ಮ ಹತ್ರ ಆರು ಸಾವಿರ ಕೋಟಿಗೂ ಅಧಿಕ ಸಾಲವನ್ನ ಪಡೆದಿದ್ದಾನೆ. ಈಗ ಅದು ಬಡ್ಡಿ ಸಮೇತ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳಾಗಿದೆ. ಆತ ನಮ್ಮ ಹತ್ತಿರ ತೆಗೆದುಕೊಂಡಿರುವ ಈ ಸಾಲದಲ್ಲಿ ಇಲ್ಲಿಯವರೆಗೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಆದ್ರಿಂದ ಆತನನ್ನ ಅರೆಸ್ಟ್ ಮಾಡಿ ನಮಗೆ ಬರಬೇಕಾದ ದುಡ್ಡನ್ನ ವಾಪಸ್ ಕೊಡಿಸಿ ನ್ಯಾಯ ಮಾಡಿ ಎಂದು ಎಸ್ ಬಿ ಐ ಬ್ಯಾಂಕ್ ಜೊತೆಗೆ ಇನ್ನೂ ಕೆಲವು ಬ್ಯಾಂಕ್ಗಳು ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಕೇಸನ್ನ ಹಾಕುತ್ತವೆ. ಇದರಿಂದ ಈ ವಿಷಯದ ಮೇಲೆ ಹೈಕೋರ್ಟ್ ಸ್ಪಂದಿಸಿ ವಿಜಯ್ ಮಲ್ಯನನ್ನ ಅರೆಸ್ಟ್ ಮಾಡಿ ಎಂದು ಪೊಲೀಸರಿಗೆ ಪರ್ಮಿಷನ್ ಕೊಡುತ್ತೆ. ಆದ್ರೆ ಅಂದಿಗೆ ಅಂದ್ರೆ ಈ ಕೇಸ್ಗಿಂತ ಆರು ದಿನಗಳ ಮುಂಚೆಯೇ ವಿಜಯ್ ಮಲ್ಯ ಯಾರಿಗೂ ಗೊತ್ತಾಗದ ಹಾಗೆ ಲಂಡನ್ಗೆ ಪರಾರಿಯಾಗಿರ್ತಾನೆ. ಈ ಘಟನೆ ನಡೆದು ಇಂದಿಗೆ ಹತ್ರತ್ರ ಎಂಟು ವರ್ಷಗಳಾಗ್ತಾ ಇದೆ. ಆಗಿನಿಂದ ಈಗಿನವರೆಗೆ ವಿಜಯ್ ಮಲ್ಯ ಭಾರತಕ್ಕೆ ಬಂದದ್ದೂ ಇಲ್ಲ, ಬ್ಯಾಂಕ್ಗಳಿಗೆ ಒಂದು ರೂಪಾಯಿ ಕೊಟ್ಟಿದ್ದೂ ಇಲ್ಲ. ಕೊನೆಗೆ ಭಾರತದ ಪ್ರಭುತ್ವ ಆತ ಎಲ್ಲಿದ್ದಾನೆ ಎಂದು ಗೊತ್ತಿದ್ರೂ ಕೂಡ ಏನೂ ಮಾಡೋಕಾಗದೆ ಸುಮ್ಮನಿದೆ. ಹಾಗಾದ್ರೆ ಯಾಕೆ ಎಂಬ ಪ್ರಶ್ನೆಗೆ ಸಮಾಧಾನವನ್ನ ತಿಳಿದುಕೊಳ್ಳೋಕು ಮುಂಚೆ ಇಷ್ಟಕ್ಕೂ ಈ ವಿಜಯ್ ಮಲ್ಯ ಯಾರು, ಆತ ಇಷ್ಟೊಂದು ಸಾವಿರಾರು ಕೋಟಿ ರೂಪಾಯಿಗಳನ್ನ ಯಾಕೆ ಸಾಲವಾಗಿ ಪಡೆದಿದ್ದ, ಹಿಂತಿರುಗಿ ಯಾಕೆ ಕೊಡ್ಲಿಲ್ಲ, ಆ ದುಡ್ಡನ್ನ ಹಿಂಪಡೆಯಲು ಪ್ರಸ್ತುತ ಬ್ಯಾಂಕ್ಗಳು ಏನೇನ್ ಮಾಡ್ತಾ ಇವೆ, ನಿಜಕ್ಕೂ ಭಾರತ ದೇಶಕ್ಕೆ ವಿಜಯ್ ಮಲ್ಯನನ್ನ ಯಾಕೆ ಅರೆಸ್ಟ್ ಮಾಡೋಕೆ ಆಗ್ತಾ ಇಲ್ಲ, ಅದೇ ರೀತಿ ಇಂತಹ ಮೋಸಗಾರರನ್ನ ಲಂಡನ್ ಗವರ್ಮೆಂಟ್ ಯಾಕೆ ಆಶ್ರಯ ಕೊಟ್ಟು ಕಾಪಾಡ್ತಾ ರಕ್ಷಣೆಯನ್ನ ನೀಡ್ತಾ ಇದೆ, ಇಂತಹ ಇನ್ನೂ ಬಹಳಷ್ಟು ವಿಷಯಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. So ಮೊದಲು ವಿಜಯ್ ಮಲ್ಯನ ಪರ್ಸನಲ್ ಲೈಫ್ ಬಗ್ಗೆ ಮಾತನಾಡೋದಾದ್ರೆ, ಈತ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೈದು ಡಿಸೆಂಬರ್ ಹದಿನೆಂಟರಂದು ಜನಿಸ್ತಾನೆ. ಅಂದ್ರೆ ಪ್ರಸ್ತುತ ಈತನ ವಯಸ್ಸು ಅರವತ್ತೆಂಟು ವರ್ಷಗಳು. ಇವರ ತಂದೆಯ ಹೆಸರು ವಿಠಲ್ ಮಲ್ಯ. ಈತ ಒಬ್ಬ ಬಿಸ್ನೆಸ್ ಮ್ಯಾನ್. ಇವರು ಯುನೈಟೆಡ್ ಬ್ರೀವರೀಸ್ ಕಂಪನಿಗೆ ಚೇರ್ಮನ್. ಇನ್ನು ವಿಜಯ್ ಮಲ್ಯರವರ ತಾಯಿಯ ಹೆಸರು ಲಲಿತಾ ಮಲ್ಯ. ವಿಜಯ್ ಮಲ್ಯ ಯುಕ್ತ ವಯಸ್ಸಿನಲ್ಲಿದ್ದಾಗಲೇ ಅಂದ್ರೆ ಆತನ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ತನ್ನ ತಂದೆ ಮರಣಿಸ್ತಾನೆ. ಇದರಿಂದ U B group ನ ಜವಾಬ್ದಾರಿಗಳನ್ನ ವಿಜಯ್ ಮಲ್ಯ ಸ್ವೀಕರಿಸಿ ಚೇರ್ಮನ್ ಆಗಿ ಆಯ್ಕೆ ಆಗ್ತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಂದ್ರೆ ಆತನ ಮೂವತ್ತೊಂದನೇ ವಯಸ್ಸಿನಲ್ಲಿ ಏರ್ ಇಂಡಿಯಾದಲ್ಲಿ ಏರ್ ಹೋಸ್ಟರ್ ಆಗಿ ಕೆಲಸ ಮಾಡ್ತಾ ಇರುವ ಸಮೀರಾ ಶರ್ಮಾ ಜೊತೆ ಪ್ರೀತಿಯಲ್ಲಿ ಬೀಳೋದ್ರಿಂದ ಆಕೆಯನ್ನ ಮದುವೆ ಮಾಡಿಕೊಳ್ತಾರೆ. ಈ ರೀತಿ ಇವರಿಬ್ಬರಿಗೂ ಕೂಡ ಒಬ್ಬ ಮಗ ಹುಟ್ಟುತ್ತಾನೆ. ಆತನ ಹೆಸರು ಸಿದ್ಧಾರ್ಥ ಮಲ್ಯ. ಆದ್ರೆ ಮಗ ಹುಟ್ಟಿದ ಸ್ವಲ್ಪ ಕಾಲಕ್ಕೆ, ಅಂದ್ರೆ ಮದುವೆಯಾಗಿ ಕೇವಲ ಎರಡೇ ವರ್ಷಗಳಿಗೆ ಗಂಡ ಹೆಂಡತಿಯ ಮಧ್ಯೆ ಭೇದಾಭಿಪ್ರಾಯಗಳು ಬರೋದ್ರಿಂದ ವಿಜಯ್ ಮಲ್ಯನ ಮೊದಲ ಮದುವೆ ಡಿವೋರ್ಸ್ ನಿಂದ ಬ್ರೇಕ್ ಆಗುತ್ತೆ. ನಂತರ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಅಂದ್ರೆ ತನ್ನ ಮೂವತ್ತೆಂಟನೇ ವಯಸ್ಸಿನಲ್ಲಿ ವಿಜಯ್ ಮಲ್ಯ ತನ್ನ ಚೈಲ್ಡ್ ಹುಡ್ ಫ್ರೆಂಡ್ ಆಗಿರುವ ರೇಖಾಳನ್ನ ಎರಡನೇ ಮದುವೆ ಮಾಡಿಕೊಳ್ತಾರೆ. ಈ ರೀತಿ ಇವರಿಬ್ಬರಿಗೆ ಇಬ್ಬರು ಹೆಣ್ಮಕ್ಳು ಹುಟ್ಟುತ್ತಾರೆ. ಎರಡನೇ ಮದುವೆಯ ನಂತರವೂ ಕೂಡ vijay mallya kingfisher ಏರ್ಲೈನ್ಸ್ ನಲ್ಲಿ ಮಾಜಿ ಏರ್ ಹೋಸ್ಟರ್ ಆಗಿ ಕೆಲಸ ಮಾಡಿರುವ ಪಿಂಕಿ ಲಾಲ್ವಾನಿ ಎಂಬ ಮಹಿಳೆಯ ಜೊತೆ ಸಹಜೀವನವನ್ನ ನಡೆಸಲು ಶುರು ಮಾಡ್ತಾರೆ. ಇವರಿಬ್ಬರು ಮದುವೆ ಮಾಡಿಕೊಳ್ಳದಿದ್ರೂ ಕೂಡ ರಿಲೇಶನ್ಶಿಪ್ ನಲ್ಲಿರುವ ಹಾಗೆ ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಜಯ್ ಮಲ್ಯನ ದಿನನಿತ್ಯದ ಜೀವನದ ಬಗ್ಗೆ ಮಾತನಾಡಿದ್ರೆ, ಈತ ಪ್ರತಿದಿನ ಪೂಜೆಗಳನ್ನ ಮಾಡ್ತಾನೆ, ಪ್ರಾರ್ಥನೆಗಳನ್ನ ಮಾಡ್ತಾನೆ, ದೇವಸ್ಥಾನಗಳಿಗೆ ಹೋಗ್ತಾನೆ. ಅದೇ ರೀತಿ ವರ್ಷದಲ್ಲಿ ಒಂದು ಬಾರಿ ಅಯ್ಯಪ್ಪ ಮಾಲೆಯನ್ನು ಕೂಡ ಹಾಕಿಕೊಳ್ತಾನೆ. ಈ ರೀತಿ ಯು ಬಿ ಗ್ರೂಪ್ಗೆ ಚೇರ್ಮನ್ ಆಗಿ ಕೆಲಸ ಮಾಡ್ತಾ ಇನ್ನೊಂದು ಕಡೆ ಸ್ವಂತವಾಗಿ ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನ ಸ್ಥಾಪಿಸ್ತಾನೆ. ಈ ರೀತಿ ಲಿಕ್ಕರ್, ಏರೋಪ್ಲೇನ್, ರಿಯಲ್ ಎಸ್ಟೇಟ್ ಮತ್ತು ಗೊಬ್ಬರದಿಂದ ಕೂಡಿರುವ ಅನೇಕ ಬ್ರಾಂಡ್ಗಳ ಜೊತೆ ಈತ ವ್ಯಾಪಾರವನ್ನ ಮಾಡ್ತಾನೆ. ಈತ ವ್ಯಾಪಾರವನ್ನ ಶುರು ಮಾಡಿದಾಗಿನಿಂದ ಅರವತ್ತು ಕಂಪನಿಗಳು ಎಷ್ಟು ಸಕ್ಸಸ್ ಅನ್ನ ಪಡೆಯುತ್ತವೆ ಅಂದ್ರೆ ಆತನ ವಾರ್ಷಿಕ ಟರ್ನ್ ಓವರ್ ಅರವತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗ್ತಾ ಇತ್ತು. ಇದರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರ ಮಧ್ಯಕಾಲದಲ್ಲೇ ಆತನ ಶೇರ್ಸ್ ಹನ್ನೊಂದು ಬಿಲಿಯನ್ಸ್ಗೆ ಸೇರುತ್ತವೆ. ಇನ್ನೂ ಹೇಳಬೇಕು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಸಮಯದಲ್ಲಿ ಬಿಸ್ನೆಸ್ ನಲ್ಲಿ ವಿಜಯ್ ಮಲ್ಯನ ಜೊತೆ ಯಾರೂ ಕೂಡ ಸರಿಸಮಾನರಾಗಿರ್ಲಿಲ್ಲ. ಅಷ್ಟೊಂದು ಸಕ್ಸಸ್ ಅನ್ನ ಪಡಿತಾರೆ. ಇದರಿಂದ ಇದೇ ಸ್ಪೀಡ್ ನಿಂದ ರಾಜಕೀಯದಲ್ಲೂ ಕೂಡ ಕಾಲಿಡ್ತಾರೆ. ಕರ್ನಾಟಕದಿಂದ ಬರೋಬ್ಬರಿ ಎರಡು ಬಾರಿ ಪಾರ್ಲಿಮೆಂಟ್ ಮೆಂಬರ್ ಆಗಿ ಆಯ್ಕೆ ಆಗ್ತಾರೆ. ಇನ್ನೊಂದು ಕಡೆ ತನ್ನ ಲಿಕ್ಕರ್ ಕಂಪನಿ ಭಾರತದಲ್ಲಿ ಹತ್ತು ಕೋಟಿ ಕೇಸ್ಗಳನ್ನ ವಿತರಿಸಿ ರೆಕಾರ್ಡ್ ಅನ್ನು ಕೂಡ ಸೃಷ್ಟಿ ಮಾಡುತ್ತೆ. ಈ ರೀತಿ ವಿಜಯ್ ಮಲ್ಯನ ಕಂಪನಿ ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಸ್ಪಿರಿಟ್ ಕಂಪನಿಯಾಗಿ ಬೆಳೆದು ಬರುತ್ತೆ. ವಿಜಯ್ ಮಲ್ಯ ಚೇರ್ಮನ್ ಆಗಿರೋದ್ರಿಂದಲೇ ಈ ಸಕ್ಸಸ್ಗೆ ಕಾರಣ. ಈ ರೀತಿ ತನ್ನ ಬಿಸ್ನೆಸ್ ನಲ್ಲಿ ನಂಬರ್ ಒನ್ ಆಗಿ ಬೆಳೀತಾ ಇರುವ ಸಮಯದಲ್ಲೇ ಎರಡ್ ಸಾವಿರದ ಐದರಲ್ಲಿ ವಿಜಯ್ ಮಲ್ಯ ಒಂದು ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಆ ನಿರ್ಧಾರ ಟೋಟಲ್ ವಿಜಯ್ ಮಲ್ಯ ಜೀವನವನ್ನೇ ಬದಲಾಯಿಸಿ ಬಿಡುತ್ತೆ. ಅದೇನಂದ್ರೆ ಎರಡ್ ಸಾವಿರದ ಐದರಲ್ಲಿ ವಿಜಯ್ ಮಲ್ಯ ಏವಿಯೇಷನ್ ಸೆಕ್ಟರ್ ನಲ್ಲಿ ಕಾಲಿಡಬೇಕು ಅಂತ ಅಂದುಕೊಳ್ತಾನೆ. ಅಂದ್ರೆ ವಿಮಾನಗಳನ್ನ ನಡೆಸೋದು. ವಿಜಯ್ ಮಲ್ಯಗೆ ಮೊದಲಿನಿಂದಲೂ ಕೂಡ ಏರ್ಲೈನ್ಸ್ ಬಿಸ್ನೆಸ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅದಕ್ಕಾಗಿಯೇ ಆತನಿಗೆ ಒಳ್ಳೆ ಲಾಭಗಳು ಬರ್ತಾ ಇರುವ ಈ ಸಮಯದಲ್ಲೇ ಕಿಂಗ್ ಫಿಶರ್ ಎಂಬ ಹೆಸರಿನಿಂದ ಒಂದು ಕಂಪನಿಯನ್ನ ಸ್ಟಾರ್ಟ್ ಮಾಡ್ತಾನೆ. ಮೊದಮೊದಲು ನಾಲ್ಕು ವಿಮಾನಗಳನ್ನ ಕೊಂಡುಕೊಂಡು ಮುಂಬೈ ಮತ್ತು ದೆಹಲಿಯ ಮಧ್ಯೆ ಅವುಗಳನ್ನ ಆಪರೇಟ್ ಮಾಡ್ತಾನೆ. ನಂತರ ಮತ್ತಷ್ಟು ವಿಮಾನಗಳನ್ನ ಕೊಂಡ್ಕೊಂಡು ಬಿಸ್ನೆಸ್ ಅನ್ನ ವಿಸ್ತರಿಸ್ತಾ ಬರ್ತಾನೆ. ನಂತರ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಗಳನ್ನು ಕೂಡ ನಡೆಸಲು ಶುರು ಮಾಡ್ತಾನೆ. ಇದರಿಂದ ಆಗಿನ ಸಮಯದಲ್ಲಿ ಕಿಂಗ್ ಫಿಶರ್ ಏರ್ಲೈನ್ಸ್ ಗೆ ಒಳ್ಳೆಯ ಹೆಸರು ಕೂಡ ಬರುತ್ತೆ. ಯಾಕೆಂದ್ರೆ ಬೇರೆ ಯಾವ ಕಂಪನಿಯ ಪ್ರೈವೇಟ್ ಪ್ಲೇನ್ ಗಳಾಗಿರ್ಲಿ ಅಷ್ಟೊಂದು ಕಂಫರ್ಟ್ ಅನ್ನ ಕೊಡ್ತಾ ಇರ್ಲಿಲ್ವಂತೆ. ಅದೇ ರೀತಿ ಕಿಂಗ್ ಫಿಶರ್ ಅತಿ ಕಡಿಮೆ ಟಿಕೆಟ್ ಬೆಲೆಯಲ್ಲಿ ಜಾಸ್ತಿ ಲಕ್ಸರಿಯನ್ನ ಪ್ಯಾಸೆಂಜರ್ಸ್ ಗಳಿಗೆ ಕೊಡ್ತಾ ಇತ್ತು. ಇದರಿಂದ ಕಿಂಗ್ ಫಿಶರ್ ಏರ್ಲೈನ್ಸ್ ಗೆ ಒಳ್ಳೆ ಹೆಸರು ಕೂಡ ಬರುತ್ತೆ. ಆದ್ರೆ ಹೆಸರು ಎಷ್ಟೇ ಇದ್ರೂ ಕೂಡ ಪ್ರತಿ ವರ್ಷ ಆ ಕಂಪನಿಯ ನಷ್ಟಗಳನ್ನ ನೋಡ್ತಾನೆ ಇತ್ತು. ಎಷ್ಟು ಅಂದ್ರೆ ಎರಡ್ ಸಾವಿರದ ಆರರಲ್ಲಿ ಮುನ್ನೂರ ನಲವತ್ತೊಂದು ಕೋಟಿ, ಎರಡ್ ಸಾವಿರದ ಏಳರಲ್ಲಿ ಏಳ್ನೂರ ಆರು ಕೋಟಿ, ಎರಡ್ ಸಾವಿರದ ಎಂಟರಲ್ಲಿ ಇನ್ನೂರ ಹದಿಮೂರು ಕೋಟಿ ರೂಪಾಯಿಗಳಷ್ಟು ನಷ್ಟ ಬರುತ್ತೆ.
ಆ ಸಮಯದಲ್ಲಿ ಕೇವಲ ಈ kingfisher ಏರ್ಲೈನ್ಸ್ ಅಷ್ಟೇ ಅಲ್ಲ, ಎಲ್ಲಾ ಏರ್ಲೈನ್ಸ್ ಪರಿಸ್ಥಿತಿ ಕೂಡ ಇದೇ ರೀತಿ ಇತ್ತು. ಇದರಿಂದ ಹಾಗೆಯೇ ನಷ್ಟಗಳಿಂದಲೇ ವಿಜಯ್ ಮಲ್ಯ ಏರ್ಲೈನ್ಸ್ ಅನ್ನ ನಡೆಸ್ತಾನೆ. ಇಂತಹ ಸಮಯದಲ್ಲೇ ವಿಜಯ್ ಮಲ್ಯ ಇನ್ನೊಂದು ತಪ್ಪು ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಅದೇನಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಷ್ಟದಲ್ಲಿರುವ ಏರ್ ಡೆಕ್ಕನ್ ಎಂಬ ಕಂಪನಿಯನ್ನ ಕೊಂಡುಕೊಂಡು ಅದನ್ನ ತನ್ನ ಕಿಂಗ್ ಫಿಶರ್ ಏರ್ಲೈನ್ಸ್ ನಲ್ಲಿ ವಿಲೀನಗೊಳಿಸ್ತಾನೆ. ಇದರಿಂದ ತನ್ನ ಹತ್ತಿರವಿರುವ ವಿಮಾನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಇದರಿಂದ ನಷ್ಟ ಕೂಡ ಜಾಸ್ತಿ ಆಗುತ್ತೆ. ಆ ಸಮಯದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಗಳು ಕೂಡ ತುಂಬಾ ಸ್ಪೀಡ್ ಆಗಿ ಜಾಸ್ತಿಯಾಗಿ ಬಿಡುತ್ತವೆ. ಇದರಿಂದ ಏರ್ಲೈನ್ ಕಂಪನಿಗಳು ಇನ್ನೂ ಜಾಸ್ತಿ ನಷ್ಟವನ್ನ ಎದುರಿಸಬೇಕಾಗುತ್ತೆ. ಕನಿಷ್ಠ ಪಕ್ಷ ಉದ್ಯೋಗಿಗಳಿಗೆ ಸಂಬಳವನ್ನು ಕೂಡ ಕೊಡೋಕಾಗಲ್ಲ. ಇದರಿಂದ ವಿಜಯ್ ಮಲ್ಯ ತನ್ನ ಕಿಂಗ್ ಫಿಶರ್ ಬ್ರ್ಯಾಂಡ್ ವ್ಯಾಲ್ಯೂವನ್ನ ಶ್ಯೂರಿಟಿಯಾಗಿ ಇಟ್ಟು ಎಸ್ ಬಿ ಐ ಬ್ಯಾಂಕಿನಲ್ಲಿ ಸಾಲವನ್ನ ಪಡೆಯಲು ಶುರು ಮಾಡ್ತಾನೆ. ಆದ್ರೂ ಕೂಡ ಆತನಿಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಗಳ ನಷ್ಟ, ಎರಡ್ ಸಾವಿರದ ಹತ್ತರಲ್ಲಿ ಸಾವಿರದ ಇನ್ನೂರ ತೊಂಬತ್ತು ಕೋಟಿ ರೂಪಾಯಿಗಳ ನಷ್ಟ ಮತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಸಾವಿರದ ಇನ್ನೂರ ಮೂವತ್ತಾರು ಕೋಟಿ ರೂಪಾಯಿಗಳಷ್ಟು ನಷ್ಟ ಬರುತ್ತೆ. ಒಂದು ಮಾತಿನಲ್ಲಿ ಹೇಳಬೇಕು ಅಂದ್ರೆ ಈ ಕಂಪನಿಯನ್ನ ಶುರು ಮಾಡಿದಾಗಿನಿಂದ ಒಂದು ಪೈಸೆ ಲಾಭವನ್ನು ಕೂಡ ವಿಜಯ್ ಮಲ್ಯ ನೋಡಲ್ಲ. ಆದ್ರೂ ಕೂಡ ಎಸ್ ಬಿ ಐ ಬ್ಯಾಂಕ್ ತನ್ನ ದಡ್ಡತನದಿಂದ ವಿಜಯ್ ಮಲ್ಯಗೆ ಲೋನ್ಸ್ ಗಳನ್ನ ಕೊಡ್ತಾನೆ ಇರುತ್ತೆ. ಇದರಿಂದ ಎರಡ್ ಸಾವಿರದ ಹನ್ನೆರಡರ ಹೊತ್ತಿಗೆ ಪರಿಸ್ಥಿತಿ ಕೈ ಜಾರಿ ಹೋಗುತ್ತೆ. ಸಡನ್ ಆಗಿ ಕ್ರೂಡ್ ಆಯಿಲ್ ಬೆಲೆಗಳು ಕೂಡ ಜಾಸ್ತಿಯಾಗಿ ಬಿಡುತ್ತವೆ. ಇದರಿಂದ ಎಲ್ಲಾ ಏರ್ಲೈನ್ ಕಂಪನಿಗಳು ತುಂಬಾ ನಷ್ಟವನ್ನ ನೋಡಬೇಕಾಗುತ್ತೆ. ಕೆಲವು ಕಂಪನಿಗಳಾದ್ರೆ ತಮ್ಮ ಬಿಸ್ನೆಸ್ ಅನ್ನ ಕ್ಲೋಸ್ ಮಾಡಿ ಬಿಡುತ್ತವೆ. ಸೊ ಈ ಸಮಯದಲ್ಲಿ ಕಿಂಗ್ ಫಿಶರ್ಗೆ ದೊಡ್ಡ ಮೊತ್ತದ ಇನ್ವೆಸ್ಟರ್ಸ್ ಯಾರು ಕೂಡ ಇಲ್ಲದೆ ಇರೋದ್ರಿಂದ, ಅಂದಿಗೆ ಬ್ಯಾಂಕ್ಗಳಿಂದ ಸಾಲವನ್ನ ಪಡೆದಿರೋದ್ರಿಂದ, ಅದೇ ರೀತಿ ನಷ್ಟಗಳ ಕಾರಣದಿಂದ ಉದ್ಯೋಗಿಗಳಿಗೆ ಸಂಬಳವನ್ನ ಕೊಡದೇ ಇರೋದ್ರಿಂದ ಕಂಪನಿಯ ಉದ್ಯೋಗಿಗಳು ಪ್ರತಿಭಟನೆಗಳನ್ನ ಮಾಡಲು ಶುರು ಮಾಡ್ತಾರೆ. ಆಗ ವಿಜಯ್ ಮಲ್ಯ ಅವರ ಜೊತೆ ಮಾತನಾಡಿ ಕನ್ವಿನ್ಸ್ ಮಾಡಿ ಅವರ ಜೊತೆ ಮತ್ತೆ ಕೆಲಸವನ್ನ ಶುರು ಮಾಡಿಸ್ತಾನೆ. ಏರ್ಲೈನ್ಸ್ ಅನ್ನ ಹೇಗಾದ್ರೂ ಮಾಡಿ ಸಕ್ಸಸ್ ಮಾಡಬೇಕು ಎಂದು ಭಾವಿಸಿ ಆತ ಓನರ್ ಆಗಿರುವ ಯು ಬಿ ಕಂಪನಿಯ ಕೆಲವು ಶೇರ್ಸ್ ಗಳನ್ನ ಮಾರಿ ಬಂದಿರುವ ಹಣವನ್ನ ಕಿಂಗ್ ಫಿಶರ್ ಏರ್ಲೈನ್ಸ್ ನಲ್ಲಿ ಇನ್ವೆಸ್ಟ್ ಮಾಡ್ತಾನೆ. ಆದ್ರೂ ಕೂಡ ಆ ದುಡ್ಡು ಸರಿ ಹೋಗಲ್ಲ. ಇದ್ರ ಜೊತೆಗೆ ಯಾರು ಕೂಡ ಇನ್ವೆಸ್ಟ್ ಮಾಡೋಕೆ ಬರಲ್ಲ. ಇನ್ನು ಮುಂದೆ ಸಾಲವನ್ನ ಕೊಡಲ್ಲ ಎಂದು ಬ್ಯಾಂಕ್ಗಳು ಕೂಡ ಹೇಳಿಬಿಡುತ್ತವೆ. ಇನ್ನು ಕೊನೆಗೆ ಏನು ಮಾಡೋಕ್ಕಾಗದೆ ಇಂಧನದ ರೇಟ್ ಗಳನ್ನ ಕಡಿಮೆ ಮಾಡಿ ಎಂದು ಗೌರ್ಮೆಂಟ್ಗೆ ಪತ್ರಗಳನ್ನ ಬರೀತಾನೆ. ಆದ್ರೆ ಗೌರ್ಮೆಂಟ್ ಇದಕ್ಕೆ ಯಾವುದೇ ರೀತಿಯ ಉತ್ತರವನ್ನ ನೀಡಲ್ಲ. ನಷ್ಟದಲ್ಲಿರುವ ತನ್ನ ಕಂಪನಿಗೆ ದುಡ್ಡನ್ನ ಕೊಟ್ಟು ರಕ್ಷಿಸಿ ಎಂದು ಗೌರ್ಮೆಂಟ್ ಹತ್ರ ಸಹಾಯವನ್ನ ಕೇಳಿಕೊಳ್ತಾನೆ. ಇದಕ್ಕೆ ಗೌರ್ಮೆಂಟ್ ಒಪ್ಪಿಕೊಳ್ಳೋದಿಲ್ಲ. ಒಂದು ಕಡೆ ಎಂಪ್ಲಾಯಿಗಳಿಗೆ ಸಂಬಳ ಕೊಟ್ಟಿಲ್ಲ, ಇನ್ನೊಂದು ಕಡೆ ಏರ್ಪೋರ್ಟ್ ಗಳಿಗೆ ರೆಂಟ್ ಕಟ್ಟದೇ ಇರೋದ್ರಿಂದ ಕಂಪನಿಗೆ ಕೊಟ್ಟಿರುವ ಏವಿಯೇಷನ್ ಲೈಸೆನ್ಸ್ ಅನ್ನು ಕೂಡ ಗೌರ್ಮೆಂಟ್ ಕ್ಯಾನ್ಸಲ್ ಮಾಡಿ ಬಿಡುತ್ತೆ. ಇದರಿಂದ ತನ್ನ ಫ್ಲೈಟ್ ಆಪರೇಷನ್ಸ್ ಎಲ್ಲವೂ ಕೂಡ ನಿಂತು ಬಿಡುತ್ತವೆ. ಈ ಸಮಯದಲ್ಲಿ ತನಗೆ ಸಹಾಯ ಮಾಡೋಕೆ ಯಾರು ಕೂಡ ಮುಂದೆ ಬರಲ್ಲ. ಬ್ಯಾಂಕ್ಗಳು ಕೂಡ ಸಾಲವನ್ನ ಕೊಡಲ್ಲ ಎಂದು ಕೈಗಳನ್ನ ತೊಳೆದುಕೊಂಡು ಬಿಟ್ಟಿವೆ. ಇದರಿಂದ ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನ ತಿರುಗಿ ನಡೆಸೋಕೆ ವಿಜಯ್ ಮಲ್ಯನಿಗೆ ಎಲ್ಲಾ ದಾರಿಗಳು ಕ್ಲೋಸ್ ಆಗಿ ಬಿಡುತ್ತವೆ. ಫೈನಲ್ ಆಗಿ ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಕಿಂಗ್ ಫಿಶರ್ ಏರ್ಲೈನ್ಸ್ ಕಂಪನಿ ಪೂರ್ತಿಯಾಗಿ ಕ್ಲೋಸ್ ಆಗಿ ಬಿಡುತ್ತೆ. ಆ ಸಮಯದಲ್ಲಿ ಕಿಂಗ್ ಫಿಶರ್ ಏರ್ಲೈನ್ಸ್ ಜೊತೆಗೆ ಇನ್ನೂ ಕೆಲವು ಇಂಜಿನ್ ಆಯಿಲ್ ಕಂಪನಿಗಳು ಕೂಡ ಕ್ಲೋಸ್ ಆಗುತ್ತವೆ. ಇನ್ನೊಂದು ಕಡೆ ಬ್ಯಾಂಕುಗಳಿಗೆ ಬಡ್ಡಿಯ ಸಮೇತ ಆರ್ ಸಾವಿರದ ಒಂಬೈನೂರು ಕೋಟಿಗೂ ಅಧಿಕ ಸಾಲವನ್ನ ಕೊಡಬೇಕಾಗಿದೆ. ಇನ್ನೂ ಒಂದು ಕಡೆ ಮುನ್ನೂರು ಕೋಟಿ ರೂಪಾಯಿಗಳ ಸಂಬಳವನ್ನ ಉದ್ಯೋಗಿಗಳಿಗೆ ಕೊಡಬೇಕು. ಇದರಿಂದ ಒಂದು ಸಮಯದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಫೋರ್ಬ್ಸ್ ಲಿಸ್ಟ್ ನಲ್ಲಿ ಬಿಲಿಯನಿಯರ್ ಆಗಿರುವ ವಿಜಯ್ ಮಲ್ಯ ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಮಿಲಿನಿಯರ್ ರೇಂಜ್ ಗೆ ಬಿದ್ದು ಬಿಡ್ತಾನೆ. ಇದೆಲ್ಲವೂ ಕೂಡ ಏರ್ಲೈನ್ಸ್ ಬಿಸ್ನೆಸ್ ನಲ್ಲಿ ನಷ್ಟ ಬರೋದ್ರಿಂದಲೇ ನಡೆದಿದೆ. ಎಸ್ ಬಿ ಐ ಬ್ಯಾಂಕ್ ತಮ್ಮ ಸಾಲವನ್ನ ತೀರಿಸ್ತಾನೆ ಎಂದು ಎರಡ್ ಸಾವಿರದ ಹದಿನಾರರವರೆಗೆ ವೇಟ್ ಮಾಡುತ್ತೆ. ಆದ್ರೆ ವಿಜಯ್ ಮಲ್ಯ ತೆಗೆದುಕೊಂಡಿರುವ ಸಾಲ ಹಿಂತಿರುಗಿ ಕೊಡಲ್ಲ. ಇದರಿಂದ ಲೀಗಲ್ ಆಗಿ ಪ್ರೊಸೀಡ್ ಆಗಬೇಕು ಎಂದು ಎಸ್ ಬಿ ಐ ಬ್ಯಾಂಕ್ ತೀರ್ಮಾನಿಸುತ್ತೆ. ಸೊ ತೆಗೆದುಕೊಂಡಿರುವ ಆರ್ ಸಾವಿರದ ಒಂಬೈನೂರು ಕೋಟಿ ರೂಪಾಯಿಗಳ ಸಾಲ ಎರಡ್ ಸಾವಿರದ ಹದಿನಾರರ ಹೊತ್ತಿಗೆ ಬಡ್ಡಿಯ ಜೊತೆಗೆ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳಾಗುತ್ತೆ. ಅದಕ್ಕಾಗಿಯೇ ಎರಡ್ ಸಾವಿರದ ಹದಿನಾರರಲ್ಲಿ ವಿಜಯ್ ಮಲ್ಯನ ಮೇಲೆ ಎಸ್ ಬಿ ಐ ಕೇಸನ್ನ ಹಾಕುತ್ತೆ. ಆದ್ರೆ ಅದಕ್ಕೆ ಆರು ದಿನಗಳ ಮುಂಚೆಯೇ ವಿಜಯ್ ಮಲ್ಯ ಸೈಲೆಂಟ್ ಆಗಿ ಲಂಡನ್ಗೆ ಪರಾರಿಯಾಗಿರ್ತಾನೆ. ಸೊ ಆಗಿನಿಂದ ನಮ್ಮ ಸರ್ಕಾರ ವಿಜಯ್ ಮಲ್ಯನನ್ನ ಹೇಗಾದ್ರೂ ಮಾಡಿ ಭಾರತಕ್ಕೆ ಕರೆಸಿ ದುಡ್ಡನ್ನ ವಸೂಲಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇದೆ. ಆದ್ರೆ ವಿಜಯ್ ಮಲ್ಯ ಭಾರತಕ್ಕೆ ಬರದೆ ತನ್ನ ಮೇಲೆ ಇರುವ ಕೇಸ್ಗಳನ್ನ ಲಂಡನ್ ನಲ್ಲೇ ಕುಳಿತು ಸಾಲ್ವ್ ಮಾಡಬೇಕು ಎಂದು ಟ್ರೈ ಮಾಡ್ತಿದ್ದಾನೆ. ಇಲ್ಲಿಂದ ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ವಿಜಯ್ ಮಲ್ಯ ಮತ್ತು ಪ್ರಭುತ್ವದ ಮಧ್ಯೆ ಕೆಲವು ಘಟನೆಗಳು ನಡೀತಾ ಬಂದಿವೆ. ಅವೇನಂದ್ರೆ ಎಸ್ ಬಿ ಐ ಆತನ ಮೇಲೆ ಕೇಸ್ಗಳನ್ನ ಹಾಕಿದ ತಕ್ಷಣ ವಿಜಯ್ ಮಲ್ಯ ಈ ರೀತಿ ಹೇಳ್ತಾನೆ, ನಾನು ಕಳೆದ ಮೂವತ್ತು ವರ್ಷಗಳಿಂದ ಆಲ್ಕೋಹಾಲಿಕ್ ಬ್ರೇವರೀಸ್ ಕಂಪನಿಗಳನ್ನ ನಡೆಸ್ತಾ ಇದ್ದೀನಿ ಎಂದು. ಈ ಮೂವತ್ತು ವರ್ಷಗಳಲ್ಲಿ ಕಂಪನಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಸರ್ಕಾರಕ್ಕೆ ಟ್ಯಾಕ್ಸ್ ರೂಪದಲ್ಲಿ ಕಟ್ಟಿದೆ ಎಂದು. ಅದೇ ರೀತಿ ನನ್ನ ಏರ್ಲೈನ್ಸ್ ಕಂಪನಿ ಕೂಡ ಸಾವಿರಾರು ಕೋಟಿ ರೂಪಾಯಿಗಳ ಟ್ಯಾಕ್ಸ್ ಅನ್ನ ಸರ್ಕಾರಕ್ಕೆ ಕಟ್ಟಿದೆ ಎಂದು ಹೇಳ್ತಾನೆ. ಆದ್ರೆ ಈಗ ಪರಿಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ನಾನು ಏರ್ಲೈನ್ಸ್ ಬಿಸ್ನೆಸ್ ನಲ್ಲಿ ಫೇಲ್ ಆಗಿದ್ದೀನಿ. ಸರ್ಕಾರ ಕೂಡ ಕನಿಷ್ಠ ಪಕ್ಷ ನನಗೆ ಸಹಾಯ ಕೂಡ ಮಾಡ್ಲಿಲ್ಲ. ಈಗ ದುಡ್ಡನ್ನ ಕಟ್ಟದೆ ಓಡಿ ಹೋಗಿದ್ದಾನೆ ಎಂಬ ಮುದ್ರೆಯನ್ನ ನನ್ನ ಮೇಲೆ ಹಾಕಿದ್ದಾರೆ ಎಂದು ಹೇಳ್ತಿದ್ದಾನೆ. ಭಾರತದಲ್ಲಿ ಬಹಳಷ್ಟು ಬಿಸ್ನೆಸ್ಗಳು ಫೇಲ್ ಆಗಿವೆ. ಅವುಗಳಿಂದ ಕೆಲವು ಕೋಟ್ಯಾಂತರ ರೂಪಾಯಿಗಳ ನಷ್ಟ ಸರ್ಕಾರಕ್ಕೆ ಬಂದಿದೆ. ಕೆಲವು ಕಂಪನಿಗಳು ಬ್ಯಾಂಕುಗಳಿಗೆ ಇಪ್ಪತ್ತೈದು ಸಾವಿರ ಕೋಟಿಯವರೆಗೆ ಸಾಲವಿದ್ರೆ ಕೇವಲ ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಸೆಟಲ್ಮೆಂಟ್ ಮಾಡಿಕೊಂಡಿದ್ದಾರೆ. ಅದೇ ರೀತಿ ಒಂಬತ್ತು ಸಾವಿರದ ಐದುನೂರು ಕೋಟಿ ರೂಪಾಯಿಗಳವರೆಗೆ ಸಾಲವಿದ್ದ ಕಂಪನಿಗಳು ಕೇವಲ ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಂಡಿವೆ. ಅದೇ ರೀತಿ ಈಗ ನನಗೂ ಕೂಡ ಬಡ್ಡಿಯನ್ನ ಕಟ್ಟೋಕಾಗಲ್ಲ, ತೆಗೆದುಕೊಂಡಿರುವ ಅಸಲಿ ಮೊತ್ತವನ್ನ ಮಾತ್ರವೇ ಕೊಡ್ತೀನಿ. ಅಂದ್ರೆ ನಾನು ತೆಗೆದುಕೊಂಡಿರುವ ಆರು ಸಾವಿರ ಕೋಟಿ ರೂಪಾಯಿಯ ಮೊತ್ತವನ್ನ ಕೊಟ್ಟು ಬಿಡ್ತೀನಿ, ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಕೊಳ್ಳೋಣ, ಬಡ್ಡಿಯನ್ನ ಮಾತ್ರ ನನಗೆ ಕಟ್ಟೋಕಾಗಲ್ಲ ಎಂದು ವಿಜಯ್ ಮಲ್ಯ ಬ್ಯಾಂಕುಗಳಿಗೆ ಹೇಳ್ತಾನೆ. ಅದೇ ರೀತಿ ಆತ ತನ್ನ ಎಂಪ್ಲಾಯಿಗಳಿಗೆ ಕೊಡಬೇಕಾದ ಮುನ್ನೂರು ಕೋಟಿ ರೂಪಾಯಿಯ ಸಂಬಳವನ್ನ ಕೊಟ್ಟು ಬಿಡ್ತೀನಿ, ಆದ್ರೆ ನನ್ನ ಮೇಲೆ ಇರುವ ಎಲ್ಲಾ ಕೇಸ್ಗಳನ್ನ ರದ್ದುಗೊಳಿಸಬೇಕು ಎಂದು ಹೇಳ್ತಿದ್ದಾನೆ. ಸೊ ಆತ ಭಾರತಕ್ಕೆ ಬಂದ್ರೆ ಭಾರತದ ಕೋರ್ಟ್ನಲ್ಲಿ ಆತನಿಗೆ ನ್ಯಾಯ ಸಿಗಲ್ಲ ಎಂದು ಈ ಕೇಸನ್ನ ವರ್ಷಾನುಗಟ್ಟಲೆ ಎಳಿತಾ ಹೋಗ್ತಾರೆ ಎಂದು, ಅದಕ್ಕಾಗಿಯೇ ಅದಕ್ಕಾಗಿಯೇ ನಾನು ಭಾರತಕ್ಕೆ ಬರ್ತಾ ಇಲ್ಲ ಎಂದು ಹೇಳ್ತಿದ್ದಾನೆ. ಆದ್ರೆ ವಿಜಯ್ ಮಲ್ಯನ ವಿಷಯದಲ್ಲಿ ಬ್ಯಾಂಕ್ಗಳು ಮಾತ್ರ ಕೇವಲ ಅಸಲಿ ಮೊತ್ತವನ್ನ ಮಾತ್ರವೇ ತೆಗೆದುಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಯಾಕೆಂದ್ರೆ ವಿಜಯ್ ಮಲ್ಯನಿಗೆ ಸರಿಸುಮಾರು ಹದಿನೈದು ಸಾವಿರ ಕೋಟಿಗೂ ಅಧಿಕ ಆಸ್ತಿಗಳಿವೆ ಎಂದು ಅಂದಾಜಿಸಲಾಗಿದೆ. ಭಾರತದಲ್ಲಿ ಕೆಲವು ಆಸ್ತಿಗಳು ಮಾತ್ರವೇ ಇವೆ, ಉಳಿದ ಆಸ್ತಿಯೆಲ್ಲ ಯು ಕೆ ದೇಶದಲ್ಲಿವೆ. ಸೊ ಆಸ್ತಿಗಳ ಮೂಲಕ ಬ್ಯಾಂಕುಗಳು ತಮಗೆ ಬರಬೇಕಾದ ದುಡ್ಡನ್ನ ಹಿಂಪಡಿಬೇಕು ಅಂತ ಅಂದುಕೊಳ್ತಾ ಇವೆ. ಈ ರೀತಿ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ ಬ್ಯಾಂಕ್ಗಳಿಗೆ ಅವರ ದುಡ್ಡು ಮಾತ್ರ ಬಂದಿಲ್ಲ. ವಿಜಯ್ ಮಲ್ಯ ಕೂಡ ಭಾರತಕ್ಕೆ ಬಂದಿಲ್ಲ.
ಈಗಲೂ ಕೂಡ ವಿಜಯ್ ಮಲ್ಯ ತೆಗೆದುಕೊಂಡಿರುವ ಅಸಲಿ ಮೊತ್ತವನ್ನ ಕೊಟ್ಟು ಬಿಡ್ತೀನಿ ಅಂತ ಹೇಳ್ತಿದ್ದಾನೆ. ಆದ್ರೆ ಬ್ಯಾಂಕುಗಳು ಮಾತ್ರ ಅದಕ್ಕೆ ಒಪ್ಪಿಕೊಳ್ತಾ ಇಲ್ಲ. ಹೇಗಾದ್ರೂ ಮಾಡಿ ಬಡ್ಡಿಯ ಜೊತೆಗೆ ಎಲ್ಲಾ ದುಡ್ಡನ್ನ ಹಿಂಪಡೆಯಬೇಕು ಎಂದು ಪ್ರಯತ್ನ ಮಾಡ್ತಾ ಇವೆ. ಸೊ ಈಗ ವಿಜಯ್ ಮಲ್ಯ ಪಡೆದಿರುವ ಸಾಲದ ಲಿಸ್ಟ್ ನೋಡಿದ್ರೆ ಹದಿನಾರು ನೂರು ಕೋಟಿ ರೂಪಾಯಿಗಳನ್ನ ಎಸ್ ಬಿ I bank ನಲ್ಲಿ, ಎಂಟುನೂರು ಕೋಟಿ ರೂಪಾಯಿಗಳನ್ನ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನಲ್ಲಿ, ಎಂಟುನೂರು ಕೋಟಿ ರೂಪಾಯಿಗಳನ್ನ I D B I bank ನಲ್ಲಿ, ಆರ್ ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ, ಐನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಬ್ಯಾಂಕ್ ಆಫ್ ಬರೋಡಾ ಹತ್ತಿರ, ನಾನ್ನೂರ ಮೂವತ್ತು ಕೋಟಿ ರೂಪಾಯಿಗಳನ್ನ ಯುನೈಟೆಡ್ ಬ್ಯಾಂಕ್ ಆಫ್ ಇಂಡಿಯಾ ಹತ್ತಿರ, ನಾನ್ನೂರ ಹತ್ತು ಕೋಟಿ ರೂಪಾಯಿಗಳನ್ನ ಸೆಂಟ್ರಲ್ ಬ್ಯಾಂಕ್ ನಲ್ಲಿ, ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಯುಕೋ ಬ್ಯಾಂಕ್ ನಲ್ಲಿ, ಮುನ್ನೂರ ಹತ್ತು ಕೋಟಿ ರೂಪಾಯಿಗಳನ್ನ ಕಾರ್ಪೊರೇಷನ್ ಬ್ಯಾಂಕ್ ನಲ್ಲಿ, ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ, ನೂರ ನಲವತ್ತು ಕೋಟಿ ರೂಪಾಯಿಗಳನ್ನ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ನಲ್ಲಿ, ತೊಂಬತ್ತು ಕೋಟಿ ರೂಪಾಯಿಗಳನ್ನ ಫೆಡರಲ್ ಬ್ಯಾಂಕ್ ನಲ್ಲಿ, ಅರವತ್ತು ಕೋಟಿ ರೂಪಾಯಿಗಳನ್ನ ಪಂಜಾಬ್ ಅಂಡ್ ಸಿಂಧು ಬ್ಯಾಂಕ್ ನಲ್ಲಿ, ಐವತ್ತು ಕೋಟಿ ರೂಪಾಯಿಗಳನ್ನ ಆಕ್ಸಿಸ್ ಬ್ಯಾಂಕ್ ನಲ್ಲಿ ಮತ್ತು ಇನ್ನೂ ಇತರ ಮೂರು ಬ್ಯಾಂಕ್ಗಳಲ್ಲಿ ಆರ್ನೂರ ಮೂರು ಕೋಟಿ ರೂಪಾಯಿಗಳನ್ನ ಈ ರೀತಿ ಟೋಟಲ್ ಹದಿನಾಲ್ಕು ಬ್ಯಾಂಕ್ಗಳಲ್ಲಿ ಸಾಲವನ್ನ ಪಡೆದಿದ್ದಾನೆ. ಸೊ ಇವೆಲ್ಲವನ್ನು ನೋಡ್ತಾ ಇದ್ರೆ ಕೇವಲ ವಿಜಯ್ ಮಲ್ಯನ ತಪ್ಪಷ್ಟೇ ಅಲ್ಲ, ಬ್ಯಾಂಕುಗಳದ್ದು ಕೂಡ ಇದೆ. ಬ್ಯಾಂಕ್ಗಳು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿಯ ಲೋನ್ ಕೊಡಬೇಕು ಅಂದ್ರೂ ಕೂಡ ಪ್ರತಿಯೊಂದು ಡಾಕ್ಯುಮೆಂಟ್ ಅನ್ನ ಕೇಳಿ ಚಪ್ಪಲಿಗಳು ಸವಿದು ಹೋಗುವ ಹಾಗೆ ತಿರುಗಾಡಿಸುತ್ತವೆ. ಅಂತದ್ದು ಇಂಥವರಿಗೆ ಯಾವ ನಂಬಿಕೆಯ ಮೇಲೆ ಇಷ್ಟೊಂದು ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಾಲದ ರೂಪದಲ್ಲಿ ಕೊಡ್ತಾವೋ ಗೊತ್ತಿಲ್ಲ. ಆದ್ರೆ ಕೆಲವು ದಿನಗಳ ಹಿಂದೆ ವಿಜಯ್ ಮಲ್ಯನನ್ನ ಭಾರತಕ್ಕೆ ಒಪ್ಪಿಸೋಕೆ ಇರುವ ಅಡೆತಡೆಗಳೆಲ್ಲವೂ ಕೂಡ ತೊಲಗಿ ಹೋಗಿವೆ ಎಂದು ಬ್ರಿಟನ್ ಸರ್ಕಾರವೂ ಕೂಡ ವಿಜಯ್ ಮಲ್ಯನನ್ನ ಭಾರತಕ್ಕೆ ಒಪ್ಪಿಸೋಕೆ ಅಂಗೀಕರಿಸಿದೆ ಎಂದು ಭಾರತ ವಿದೇಶಾಂಗ ಶಾಖೆಯ ಅಧಿಕಾರಿಗಳು ಹೇಳ್ತಾರೆ. ಇದರಿಂದ ಅಧಿಕಾರಿಗಳು ಆತನ ಜೊತೆ ಸೇರಿ ಭಾರತಕ್ಕೆ ಬರ್ತಾರೆ ಅಂತ ಅಂದುಕೊಳ್ತಾ ಇರುವ ಸಮಯದಲ್ಲಿ ಕಾನೂನಿನಲ್ಲಿರುವ ನಿಯಮಗಳ ಕಾರಣದಿಂದ ವಿಜಯ್ ಮಲ್ಯನನ್ನ ಈಗಲೇ ಭಾರತಕ್ಕೆ ಕಳಿಸಲು ಆಗಲ್ಲ ಎಂದು ಬ್ರಿಟನ್ ಹೈ ಕಮಿಷನ್ ಹೇಳಿಬಿಡುತ್ತೆ. ಆದ್ರೆ ಅದು ಯಾವ ನಿಯಮ, ಯಾವ ಕಾನೂನು ಎಂಬುದಕ್ಕೆ ಮಾತ್ರ ಬ್ರಿಟನ್ ಹೈ ಕಮಿಷನ್ ವಿವರಣೆ ನೀಡೋಕೆ ಇಷ್ಟಪಡ್ತಾ ಇಲ್ಲ. ಅದೊಂದು ರಹಸ್ಯವೆಂದು ಯುಕೆ ಲಾ ಪ್ರಕಾರ ಆ ಸಮಸ್ಯೆಗಳನ್ನ ಪರಿಷ್ಕರಿಸಿದ ನಂತರವೇ ವಿಜಯ್ ಮಲ್ಯನನ್ನ ಒಪ್ಪಿಸುತ್ತೇವೆ ಎಂದು ಸ್ಪಷ್ಟಪಡಿಸ್ತಾ ಇದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ವಿಜಯ್ ಮಲ್ಯ ಈ ಮಧ್ಯಕಾಲದಲ್ಲಿ ಭಾರತಕ್ಕೆ ಬರುವುದು ಸಾಧ್ಯವಾಗದ ಮಾತು. ಈತನನ್ನ ಭಾರತಕ್ಕೆ ಕರೆತರಲು ಕೇಂದ್ರ ಸರ್ಕಾರ ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಆದ್ರೆ ಬ್ರಿಟನ್ ದೇಶದಲ್ಲಿರುವ ಕಾನೂನು ವಿಜಯ್ ಮಲ್ಯನಿಗೆ ಅನುಕೂಲಕರವಾಗಿ ಬದಲಾಗ್ತಾ ಇದೆ. ಸೊ ಮುಂದೆ ಏನ್ ನಡೆಯುತ್ತೆ ಎಂಬುದು ಕಾದು ನೋಡ್ಬೇಕಷ್ಟೇ. ಹಾಗಾದ್ರೆ ಇದರಲ್ಲಿ ಯಾರ್ ಗೆಲ್ತಾರೆ, ಬ್ಯಾಂಕ್ಗಳ ಅಥವಾ ವಿಜಯ್ ಮಲ್ಯನ? ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.